ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿಯ ಪ್ರಾಯೋಜಿತ ಕಾರ್ಯಕ್ರಮ. ಕೇಳಿ ಸೂಕ್ತ ಅಂತರ್ಬೆಳೆಗಳ ಮೂಲಕ ತೆಂಗು ಬೆಳೆಯನ್ನ ವೈವಿಧ್ಯಗೊಳಿಸುವುದು ಹೇಗೆ? ಈ ಬಗ್ಗೆ ಕೊಯಮತ್ತೂರು ಪ್ರಾದೇಶಿಕ ತೆಂಗು ಅಭಿವೃದ್ಧಿ ಮಂಡಳಿಯ ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಸುಪ್ರಿಯಾ ಬಿಬಿ ಇವರೊಂದಿಗೆ ಸಂದರ್ಶನ. ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ ಸುಪ್ರಿಯ ಅವರಿಗೆ.
ನಮಸ್ಕಾರ.
ನಮ್ಮ ದೇಶಾದ್ಯಂತ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮಗೆ ಸ್ವಾಗತ.
ಧನ್ಯವಾದಗಳು.
ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆಗಳ ಒಂದು ಮಹತ್ವ ಹೇಗಿದೆ, ಏನಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ತೆಂಗು ಒಂದು ಬಹುವಾರ್ಷಿಕ ಬೆಳೆ ಆಗಿದೆ. ಕಲ್ಪವೃಕ್ಷ ಅಂತ ಏನು ಕರಿತೀವಲ್ಲ, ಮನುಷ್ಯರ ಜೀವಿತಾವಧಿ ಹೇಗಿದೆಯೋ ಅದನ್ನ ನಾವು ತೆಂಗುಗೆ ಕಂಪೇರ್ ಮಾಡ್ಬೋದು. ಈಗ ಒಂದ್ಸಲಿ ನೆಟ್ಟರೆ 60ರಿಂದ 70 ವರ್ಷ ಜೀವಿಸುತ್ತೆ. ತೆಂಗಿನಲ್ಲಿ ನಾವು 7.5 ಮೀಟರ್ ಸಾಲಿಂದ ಸಾಲು ಮತ್ತೆ 7.5 ಮೀಟರ್ ಗಿಡದಿಂದ ಗಿಡಕ್ಕೆ ನಾವು ಏನು ಅಂತರ ಕೊಡ್ತೀವಲ್ಲ ಅದು ಕೂಡ ಜಾಸ್ತಿನೇ ಇರುತ್ತೆ. ಹಾಗಾಗಿ ಉಳಿದಿರೋ ಭೂಮಿ ಮತ್ತೆ ನೈಸರ್ಗಿಕ ಸಂಪನ್ಮೂಲ, ಬೆಳಕು, ಸೂರ್ಯನ ಕಿರಣಗಳು, ಅಲ್ಲಿರುವಂಥ ನೀರನ್ನ ನಾವು ಸಮರ್ಪಕವಾಗಿ ಉಪಯೋಗಿಸ್ಕೋಬೇಕಾಗುತ್ತೆ. ನಮ್ಮಲ್ಲಿರೋ ಎಲ್ಲ ರೈತರು ಕೂಡ ಸಣ್ಣ ಮತ್ತೆ ಮಧ್ಯಮ ವರ್ಗಕ್ಕೆ ಸೇರಿದವರೇ ಆಗಿದ್ದಾರೆ. ಬರೀ ತೆಂಗು ಹಾಕೊಂಡು ಬರುವಂಥ ಆದಾಯದಿಂದ ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇರೋ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಚೆನ್ನಾಗಿ ಯೂಸ್ ಮಾಡಿಕೊಂಡು ಅಂತರ ಬೆಳೆಗಳನ್ನು ಬೆಳ್ಕೊಂಡು ಅಧಿಕ ಇಳುವರಿನ ಪಡ್ಕೋಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಆಹಾರ ಬೆಳೆಯಾಗಿರಬಹುದು, ತರಕಾರಿ ಬೆಳೆ ಆಗಿರಬಹುದು, ಹೂವಿನ ಬೆಳೆ ಆಗಿರಬಹುದು ಅಥವಾ ಒಂದು ಹಣ್ಣಿನ ಬೆಳೆ ಆಗಿರಬಹುದು. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬೆಳೆಯುವುದಕ್ಕೂ ತೆಂಗಿನಲ್ಲಿ ಬೆಳೆಯುವುದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ತೆಂಗಿನಲ್ಲಿ ಈ ಒಂದು ಅಂತರ ಬೆಳೆಯನ್ನು ಬೆಳೆಯಬೇಕಾದ್ರೆ ಯಾವ್ಯಾವ ಅಂಶಗಳನ್ನು ನಾವು ಮುಖ್ಯವಾಗಿ ಗಮನಿಸಬೇಕು ಅಂತೀರಾ ತಾವು?
ನಾವು ಮುಖ್ಯವಾಗಿ ತೆಂಗಿನಲ್ಲಿ ನಾವು ಅಂತರ ಬೆಳೆನ ಬೆಳಿಬೇಕಂದ್ರೆ ಕೆಲವೊಂದು ಅಂಶನ ನಾವು ಗಮನದಲ್ಲಿ ಇಟ್ಕೋಬೇಕು. ಯಾವ್ಯಾವ ಅಂದರೆ, ಹವಾಮಾನ ಏನಿರುತ್ತೆ ಸುತ್ತಮುತ್ತ ನಮ್ಮ ಪ್ರದೇಶದಲ್ಲಿ ಯಾವ ಬೆಳೆನ ಬೆಳೀತಿರ್ತೀವಲ್ಲ ಆ ಮಣ್ಣಿನ ಗುಣಮಟ್ಟಕ್ಕೆ ಯಾವುದು ಹೊಂದುತ್ತೋ ಆ ಬೆಳೆಗಳನ್ನ ನಾವು ತೆಂಗಿನ ಮಧ್ಯೆ ಹಾಕೋಬೇಕಾಗುತ್ತೆ. ಅದು ಒಂದು ಮುಖ್ಯವಾಗಿ. ಹಾಗೆ ಮತ್ತೆ ನಮ್ಮ ತೆಂಗಿಂದು ಗಿಡದ ಬೇರು ಬುಡದಿಂದ 2 ಮೀಟರ್ ಅಂತರದವರೆಗೂ ಅದು ಹರಡಿರುತ್ತೆ.
ಸುತ್ತಳತೆ.
ಹೌದು. ಹಾಗಾಗಿ ಅದ್ರ ಸುತ್ತ ನಾವು ಯಾವುದನ್ನು ಬೆಳೆನ ಹಾಕೊಳಕ್ ಹೋಗ್ಬಾರ್ದು. ಮೆಣಸು ಒಂದನ್ನ ಹಾಕೋಬೋದು, ಯಾಕಂದ್ರೆ ಅದು ಹಬ್ಬೋದರಾಗಿರೋದ್ರಿಂದ ಬುಡದಲ್ಲಿ ಅದನ್ನ ಹಾಕೋಬೋದು. ಅದನ್ನ ಬಿಟ್ಟು ಬೇರೆ ಬೆಳೆಗಳನ್ನ 2 ಮೀಟರ್ ಅಂತರ ಆದ್ಮೇಲೆ ಹಾಕೋಬೇಕಾಗುತ್ತೆ. ಹಾಗೆ ನಾವು ತೆಂಗುಗೆ ಏನು ನಾವು ರೆಕಮೆಂಡೇಶನ್ ಗೊಬ್ಬರನ ನಾವು ಹೇಳಿದೀವೋ ತೆಂಗಿಗೆ ಎಷ್ಟು ಕೊಡ್ಬೇಕಂತ, ಅದ್ರ ಜೊತೆಗೆ ಅಂತರ ಬೆಳೆಗೆ ಏನೇನು ರೆಕಮೆಂಡೇಶನ್, ಯಾವ್ಯಾವ ಅಂತರ ಬೆಳೆ ಹಾಕೋತಾರಲ್ಲ ನಮ್ಮ ರೈತರು, ಅದಕ್ಕೆ ಏನೇನು ರೆಕಮೆಂಡೇಶನ್ ಕೊಡಬೇಕೋ ಗೊಬ್ಬರಗಳನ್ನ ಪೂರಕವಾಗಿ, ಹಾಗೆ ನಿರ್ವಹಣೆ ಕೂಡ ಸಮರ್ಪಕವಾಗಿ ಮಾಡ್ಕೋಬೇಕಾಗತ್ತೆ.
ತೆಂಗಿನ ಬೆಳೆಯಲ್ಲಿ ತಾವು ಅಂತರ ಬೆಳೆಗಳ ಒಂದು ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಯಾವ್ಯಾವ ಬೆಳೆಗಳನ್ನ ನಮ್ಮ ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಬೆಳೆಯಬಹುದು ಅಂತೀರಾ ಡಾಕ್ಟ್ರೆ?
ತೆಂಗನ್ನ ನೋಡೋದಾದ್ರೆ ಅದು ಜೀವಿತಾವಧಿನ ಕನ್ಸಿಡರ್ ಮಾಡೋದಾದ್ರೆ ಅದನ್ನ 3 ಹಂತಗಳಾಗಿ ವಿಂಗಡಿಸ್ಬೋದು. ಈ ಮೊದಲನೇ ಹಂತ ಬಂದು ತೆಂಗನ್ನ ನೆಟ್ಟು 8 ವರ್ಷದವರೆಗೆ, ಎರಡನೇ ಹಂತ ಬಂದು 8 ವರ್ಷದಿಂದ 25 ವರ್ಷದವರೆಗೆ, ಹಾಗೆ ಮೂರನೇ ಹಂತ ಬಂದು 25 ವರ್ಷದ ಮೇಲ್ಪಟ್ಟ ಮೇಲೆ.
ಹ್ಮ್. ತೆಂಗಿನ ಬೆಳೆಯಲ್ಲಿ 3 ಹಂತಗಳು ಅಂತ ತಾವು ತಿಳಿಸಿದ್ರಿ.
ಹೌದು,
ಮೊದಲನೇ ಹಂತದಲ್ಲಿ ಯಾವ ಥರದ ಬೆಳೆಗಳನ್ನು ನಾವು ಬೆಳೆಯೋದಕ್ಕೆ ಸೂಕ್ತ ಇರುತ್ತೆ ತೆಂಗಿನ ತೋಟ ಅಂತೀರ ತಾವು?
ಖಂಡಿತವಾಗೂ ಒಳ್ಳೆ ಕ್ವಶನ್ನ ಕೇಳಿದ್ದೀರಾ ನೀವು. ಮೊದಲ ಹಂತದಲ್ಲಿ 8 ವರ್ಷದ ಒಳಗೆ ಬೇರು ತುಂಬ ಹರಡಿರಲ್ಲ, 1 ಮೀಟರ್ ಅಷ್ಟೇ ಭೂಮಿಯಲ್ಲಿ ನಮ್ಮ ತೆಂಗಿಂದು ಬೇರು ಹರಡಿರುತ್ತೆ.
ಹ್ಮ್.
ಮತ್ತು ತೆಂಗು ಇನ್ನೂ ಚಿಕ್ಕದಾಗಿರೋದ್ರಿಂದ ಅಲ್ಲಿ ಸೂರ್ಯನ ಕಿರಣಗಳು ತುಂಬ ಚೆನ್ನಾಗಿ ಇರುತ್ತೆ. ಭೂಮಿ ಆಗಿರ್ಬೋದು, ನೈಸರ್ಗಿಕ ಸಂಪನ್ಮೂಲಗಳಾಗಿರ್ಬೋದು, ಬೇರೆ ಬೆಳೆಗಳನ್ನ ಬೆಳ್ಕೊಳ್ಳೋದಕ್ಕೆ ಆ್ಯನ್ಯುವಲ್ crops ಅಂತ ಹೇಳ್ತೀವಿ, ಅದನ್ನೆಲ್ಲ ನಾವು ಬೆಳ್ಕೋಬೋದು ಆ ಟೈಮಲ್ಲಿ.
ಹ್ಮ್. ಎರಡನೇ ಹಂತದಲ್ಲಿ ಅಂದರೆ 8 ವರ್ಷಗಳ ನಂತರ ತೆಂಗಿನ ತೋಟದಲ್ಲಿ ಬೆಳಿಬಹುದಾದಂತಹ ಒಂದು ಅಂತರ ಬೆಳೆಗಳು ಯಾವ್ಯಾವ ಅಂತ ತಿಳಿಸ್ತೀರಾ?
ಈ ಅವಧಿಯಲ್ಲಿ ಏನಾಗುತ್ತೆ ಅಂದರೆ ನಮ್ಮ ತೆಂಗಿನ ಮರ ಹೆಚ್ಚಿನ ಎಲೆಗಳನ್ನ ಹೊಂದಿರುತ್ತೆ, ಹಾಗೆ ಅದ್ರ ಗಾತ್ರ ಕೂಡ ದೊಡ್ಡದಾಗಿರುತ್ತೆ.
ಹ್ಮ್.
ಈ ಗಿಡ ಭೂಮಿನ ಹೆಚ್ಚಾಗಿ ಆವರಿಸಿರುತ್ತೆ, ಹಾಗೆ ಅದು ತುಂಬ ನೆರಳು ಬೀಳ್ತಾ ಇರುತ್ತೆ ಈ ಟೈಮಲ್ಲಿ 8ರಿಂದ 25 ವರ್ಷ ಏನಿರುತ್ತೆ ತೆಂಗಿನಲ್ಲಿ.
ಹ್ಮ್. ಹ್ಮ್.
ಆವಾಗ ನಾವು ತುಂಬ ಕೇರ್ಫುಲ್ಲಾಗಿ ಚೂಸ್ ಮಾಡಬೇಕಾಗುತ್ತೆ ಅದ್ರ ಜೊತೆ ಬೆಳೆಯುವಂಥ ಕ್ರಾಪ್ನ.
ಹ್ಮ್.
ನೆರಳಿನಲ್ಲೇ ಬೆಳೆಯುವಂಥ ಬೆಳೆಗಳನ್ನ ಹಾಕ್ಕೊಂಡ್ರೆ ಏನು ತೊಂದರೆ ಆಗಲ್ಲ.
ನೆರಳು ಆಶ್ರಯ ಬೆಳೆಗಳನ್ನು ಬೆಳಿಬೇಕು ಅಂತೀರಾ?
ಹೌದು, ಈ ಕೊಕೋವಾ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇವಾಗೆಲ್ಲ ನಮ್ಮ ತೆಂಗು ಜೊತೆ ಬೆಳೆಯೋದಿಕ್ಕೆ ಕೊಕೋವಾನ ತುಂಬ ಚೆನ್ನಾಗಿ ಬೆಳಿಬೋದು.
ಹ್ಮ್.
ಯಾಕೆ ಅಂತಂದರೆ ಇದು ಕಾಂಪೀಟ್ ಮಾಡಲ್ಲ, ಸಮರ್ಪಕವಾಗಿ ಒಂದಕ್ಕೊಂದು ಕಂಪ್ಯಾಟಬಲ್ crops ಅಂತಾನೆ ಹೇಳ್ಬೋದು.
ಹ್ಮ್.
ಈ ಕೊಕೋವಾ ಬೆಳೆಯೋದಿಕ್ಕೆ 40ರಿಂದ ಒಂದು 50% ನೆರಳು ಬೇಕಾಗುತ್ತೆ. ಸೊ ಈ ಟೈಮಲ್ಲಿ ಇದನ್ನು ಹಾಕ್ಕೊಂಡು ಬೆಳಿಬೋದು. ಹಾಗೆ ಇದನ್ನ ಒಂದು ವುಮೆನ್ ಫ್ರೆಂಡ್ಲಿ ಕ್ರಾಪ್ ಅಂತ ಕರಿಬೋದು. ಈ ಬೆಳೆನ ಬೆಳೆಯೋದ್ರಿಂದ ನಮ್ಮ ತೆಂಗಿನ ಇಳುವರಿ ಕೂಡ ಒಂದು 20ರಿಂದ 25% ಜಾಸ್ತಿ ಆಗುತ್ತೆ ಅಂತ.
ಹ್ಮ್.
ಕಾರಣ ಏನಂತಂದರೆ ಸೂಕ್ಷ್ಮ ವಾತಾವರಣ ಅಂತ ಏನಿರುತ್ತಲ್ಲ, ಈ ಕೊಕೋವಾ ಬೆಳೆಯೋದ್ರಿಂದ ಅದು ಚೇಂಜ್ ಆಗುತ್ತೆ, ತೆಂಗು ಬೆಳೆಗೆ ಸಮರ್ಪಕವಾಗೇ ಇರುತ್ತೆ.
ಹ್ಮ್. ಹ್ಮ್.
ಮತ್ತು ಕೊಕೋವಾ ಬೆಳೆಯೋದ್ರಿಂದ ಎಲೆಗಳು ಜಾಸ್ತಿ ಬೀಳುತ್ತೆ, ಅದ್ರ ಬಯೋ ಮಲ್ಚಾಗೂ ಅದು ಆ್ಯಕ್ಟ್ ಆಗುತ್ತೆ.
ಡಾಕ್ಟ್ರೆ, ಈಗ ಕೋಕೋವಾ ಏನು ತೆಂಗಿನ ಬೆಳೆಗೆ ತುಂಬ ಸೂಕ್ತವಾದಂತಹ ಅಂತರ ಬೆಳೆ ಅಂತ ತಾವು ಹೇಳಿದ್ರಿ. ಎಲ್ಲ ಪ್ರದೇಶಗಳಲ್ಲೂ ಈ ಕೋಕೋವನ್ನು ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನೋಡೋದಾದರೆ ಕೋಕೋವಾ ಬಿಟ್ಟರೆ ಬೇರೆ ಯಾವ ಥರದ ಒಂದು ಬೆಳೆಗಳು ತೆಂಗಿನ ಎರಡನೇ ಹಂತದಲ್ಲಿ ಬೆಳೆಯೋದಕ್ಕೆ ಸೂಕ್ತ ಇದೆ ಅಂತ ತಾವು ಹೇಳ್ತೀರಾ?
ಕೆಲವು ಸಾಂಬಾರ್ ಪದಾರ್ಥಗಳು ಕರ್ನಾಟಕಕ್ಕೆ ಹೇಳೋದಾದರೆ ಸಾಂಬಾರ್ ಪದಾರ್ಥಗಳನ್ನ ಬೆಳೀತಾರೆ. ಈ ಕೊಕೋವಾ ಹಾಗೇನೆ ಈ ಜಾಯ್ಕಾಯಿನೂ ಕೂಡ ತುಂಬ ಚೆನ್ನಾಗಿ ಹೊಂದಾಣಿಕೆ ಒಂದು ಬೆಳೆ ಆಗಿದೆ, ಅದನ್ನು ಬೆಳ್ಕೋಬೋದು.
ಹ್ಮ್.
ಹಾಗೆ ಮೆಣಸು, ಲವಂಗ, ಏಲಕ್ಕಿ ಈ ಥರ ಬೆಳೆಗಳನ್ನು ಕೂಡ ನೆರಳಾಶ್ರಯದಲ್ಲೇ ಬೆಳೆಯೋದ್ರಿಂದ ಬೆಳ್ಕೋಬೋದು ನಾವು ತೆಂಗಿನ ಜೊತೆ.
ಹ್ಮ್. ಸುಪ್ರಿಯವರೇ, ಅಂತರ ಬೆಳೆಗಳನ್ನು ತೆಂಗಿನ ಬೆಳೆಯಲ್ಲಿ ವಿಶೇಷವಾಗಿ ಬೆಳಿಬೇಕಂದ್ರೆ ಅಂತರವನ್ನು ಹೇಗೆ ಕೊಡಬೇಕು ಅಂತೀರ ತಾವು? ಪೂರ್ಣ ಬೆಳೆಯಾಗಿ ಬೆಳೆಯುವುದಕ್ಕೂ ತೆಂಗಿನ ತೋಟದಲ್ಲಿ ಅಂತರ ಬೆಳೆಯಾಗಿ ಬೆಳೆಯುವುದಕ್ಕೂ ಅಂತರದಲ್ಲಿ ಏನನ್ನ ವ್ಯತ್ಯಾಸ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಖಂಡಿತವಾಗೂ ನಾವು ತೆಂಗಿನ ತೋಟದಲ್ಲಿ ಕೊಕೋವಾನ ಬೆಳಿಬೇಕು ಅಂತಂದರೆ 2 ಸಾಲಿನ ಮಧ್ಯ 3 ಮೀಟರ್ ಸಾಲುಗಳ ಸಾಲು ನಡುವೆ 3 ಮೀಟರ್ ಗಿಡದಿಂದ ಗಿಡಕ್ಕೆ ನಾವು ಕೊಕೋವಾನ ಬೆಳ್ಕೋಬೇಕಾಗುತ್ತೆ.
ಹ್ಮ್.
ಹಾಗೆ ನಾವು ಜಾಯಿಕಾಯಿ ನೋಡೋದಾದರೆ ಅದು 4 ತೆಂಗಿನ ಗಿಡಗಳ ಮಧ್ಯೆ 7.5 ಮೀಟರ್ ಅಂತರದಲ್ಲಿ ನಾವು ಹಾಕೋಬೇಕಾಗುತ್ತೆ.
ಈ ಬೆಳೆಗಳಲ್ಲದೆ ಬೇರೆ ತರಕಾರಿ, ಹೂವಿನ ಬೆಳೆಗಳು, ಔಷಧಿ ಬೆಳೆಗಳು, ಈ ಥರದ ಒಂದು ಬೆಳೆಗಳು ಕೂಡ ತೆಂಗಿನಲ್ಲಿ ಬೆಳೀಬಹುದಾ? ಬೆಳೆಯೋದಾದ್ರೆ ಹೇಗೆ ಬೆಳೆಯೋದು ಅಂತೀರ ತಾವು?
ಖಂಡಿತವಾಗ್ಲೂ ಬೆಳಿಬೋದು. ಅನಾನಸ್ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಮಾವು ಆಗಿರ್ಬೋದು, ಸಪೋಟ ಆಗಿರ್ಬೋದು, ಹಲಸು, ಈ ಥರ ಹಣ್ಣಿನ ಬೆಳೆಗಳನ್ನು ನಾವು ಜೊತೆನಲ್ಲಿ ಬೆಳಿಬೋದು.
ಹ್ಮ್
ಹಾಗೆ ನಾವು ತರಕಾರಿ ಬೆಳೆಗಳಂತ ಬಂದರೆ ಟೊಮ್ಯಾಟೊ, ಕುಂಬಳಕಾಯಿ, ಬದನೆ, ಪಡವಲ, ಬೆಂಡೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ ಮುಖ್ಯವಾಗಿ ಈ ಥರ ತರಕಾರಿಗಳನ್ನು ಕೂಡ ನಾವು ತೆಂಗಿನಲ್ಲಿ ಅಂತರ ಬೆಳೆಯಾಗಿ ಬೆಳಿಬೋದು.
ಹ್ಮ್
ಹೂಗಳಂತ ಬಂದರೆ ಆಸ್ಟರ್, ಚೆಂಡು ಹೂನ ಬೆಳಿಬೋದು, ಮಲ್ಲಿಗೆ, ಗ್ಲಾಡಿಯೋಲಸ್ ಮತ್ತು ಆಂಥೂರಿಯಂ ಹೂಗಳನ್ನ ನಾವು ತೆಂಗಿನ ಮಧ್ಯೆ ಬೆಳ್ಕೋಬೋದು.
ಹ್ಮ್
ಔಷಧಿ ಸಸ್ಯಗಳನ್ನು ಕೂಡ ಬೆಳಿಬೋದು. ಹಾಗೇನೆ ನಾವು ಮಿಶ್ರ ಬೆಳೆ ಕೂಡ ಬೆಳಿಬೋದು. ಅಂತರ ಬೆಳೆ ಜೊತೆ ಕಾಂಬಿನೇಷನ್ ಅಲ್ಲಿ ಹೈನುಗಾರಿಕೆ ಕೂಡ ಮಾಡಿಕೊಂಡ್ರೆ ಇನ್ನೂ ಅಧಿಕ ಲಾಭನ ಪಡಿಬೋದು ನಮ್ಮ ರೈತರು ಅಂತ ಹೇಳೋದಕ್ಕೆ ಇಷ್ಟ.
ಹ್ಮ್ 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 ಡಾಕ್ಟರ್ ಸುಪ್ರಿಯ ಅವರೇ, ಈ ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆಗಳನ್ನು ಬೆಳೆದಾಗ ಪೋಷಕಾಂಶಗಳಿಗಾಗಿರಬಹುದು, ನೀರಿಗಾಗಿ ಆಗಿರಬಹುದು, ಏನನ್ನ ಪೈಪೋಟಿ ಇರುತ್ತಾ ತೆಂಗಿನ ಬೆಳೆಗೆ? ಅದರಲ್ಲಿ ಬೆಳೆಯುವಂಥ ಒಂದು ಅಂತರ ಬೆಳೆ ಆಗಿರ್ಬೋದು, ಮಿಶ್ರ ಬೆಳೆ ಆಗಿರಬಹುದು.
ಇವಾಗ ನಾನು ಸೂಚಿಸಿರೋ ಬೆಳೆಗಳೆಲ್ಲಾನು ಕಾಂಪಿಟೇಷನ್ ಮಾಡಲ್ಲ. ಹೇಳಿರೋ ಬೆಳೆಗಳೆಲ್ಲನೂ ಸಮರ್ಪಕವಾಗಿ ಒಂದಕ್ಕೊಂದು ಜೊತೆನಲ್ಲೇ ಬೆಳೆಯುವಂಥ ಬೆಳೆಗಳು. ಮತ್ತು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. 25 ವರ್ಷ ಮೇಲ್ಪಟ್ಟ ತೆಂಗಿನ ಮರದಲ್ಲಿ ನಮ್ಮ ಈಗ ಕನಕಪುರ, ರಾಮನಗರ, ಚಾಮರಾಜನಗರ, ಕೋಲಾರ ಎಲ್ಲ ರೇಷ್ಮೆ ಸಾಗಾಣಿಕೆ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಆ ರೈತರು ಕೂಡ ನಾವು ರೇಷ್ಮೆ ಇಪ್ಪು ನೇರಳೆ ಕಡ್ಡಿನೂ ಕೂಡ ತೆಂಗಿನ ಜೊತೆ ಬೆಳಿಬೋದು.
ಹಿಪ್ಪನೇರಳೆ ಅಂದಾಗ ಎಲ್ಲ ಥರದ ತಳಿಗಳು ಸೂಕ್ತ ಆಗ್ತವ ಅಥವಾ ಒಂದು ಪ್ರತ್ಯೇಕವಾದಂತಹ ತಳಿನೇ ಮಾತ್ರ ನಾವು ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಬೆಳೆಯೋದಕ್ಕೆ ಸೂಕ್ತ ಇದೆ ಅಂತೀರಾ, ಹೇಗೆ?
ಹೌದು ಸರ್, ಖಂಡಿತವಾಗ್ಲೂ ಒಂದು ಸಹನಾ ಅನ್ನೋ ಒಂದು ವೆರೈಟಿನ ಇದ್ರ ಬಗ್ಗೆ ಸಂಶೋಧನೆನ ನಡೆಸಿದ್ದಾರೆ.
ಹ್ಮ್
ಸೊ ಇದು ನೆರಳಲ್ಲೂ ಕೂಡ ಚೆನ್ನಾಗಿ ಇಳುವರಿನ ಕೊಡುವಂಥ ತಳಿ.
ಹ್ಮ್
ಸೊ ಈ ತೆಂಗಿನಲ್ಲೇ ಅಂತರ ಬೆಳೆಯಾಗಿ ಇಪ್ಪನೇರಳನ್ನ ಹಾಕೋತಾರೆ ನಮ್ಮ ರೈತರು ಅನ್ನೋದಾದರೆ ಈ ವೆರೈಟಿನ ಹಾಕೊಂಡ್ರೆ ಅವ್ರಿಗೆ ಬರುವಂಥ ಇಳುವರಿನಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ.
ಸುಪ್ರಿಯ ಅವರೇ, ಕಡೆಯ ಪ್ರಶ್ನೆ, ಅಂತರ ಬೆಳೆಗಳನ್ನು ಬೆಳೆಯುವುದರಿಂದ ಹೆಚ್ಚುವರಿ ಆದಾಯ ಬರುತ್ತೆ ಅಂತ ನಾವು ಕೇಳಿದ್ವಿ, ಹೇಗಿದೆ ಏನಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ತೆಂಗು ಅಂತ ಬೆಳೆದಾಗ ಏನು ನಿವ್ವಳ ಲಾಭ ಅಂತ ಬರುತ್ತೆ. 1 ಎಕರೆ ಪ್ರದೇಶಕ್ಕೆ 80,000 ತಗೋತಿದ್ದಾರೆ 1 ಎಕರೆ ತೆಂಗಿನಲ್ಲಿ ರೈತರು ಅಂತಾನೆ ತಗೊಳ್ಳೋದಾದ್ರೆ, ಸೊ ಎರಡೂ ನಾವು ಇಳುವರಿನ ಕಂಬೈನ್ ಮಾಡಿದ್ರೆ ದುಪ್ಪಟ್ಟೆ ಆಗುತ್ತೆ.
ಸುಪ್ರಿಯ ಅವರೇ, ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಬೆಳೆಯಬೇಕಾದಂತಹ ನಮ್ಮ ರೈತರು, ಕೇಳುಗರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮನ್ನು ಸಂಪರ್ಕ ಮಾಡಬಹುದಾ?
ಖಂಡಿತವಾಗಿಯೂ.
ನಿಮ್ಮ ಸಂಪರ್ಕ ಸಂಖ್ಯೆ?
7795593381.
ನಿಮ್ಮ ಸಂಪರ್ಕ ಸಂಖ್ಯೆ ಹೀಗಿದೆ: 7795593381. ಸುಪ್ರಿಯವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೂಕ್ತ ಅಂತರ ಬೆಳೆಗಳ ಮೂಲಕ ತೆಂಗಿನ ಬೆಳೆಯನ್ನು ವೈವಿಧ್ಯಗೊಳಿಸುವುದು ಹೇಗೆ, ಈ ವಿಷಯವಾಗಿ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ಇದುವರೆಗೆ ತಿಳಿಸಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿಯ ಕರುನಾಡ ಕಲ್ಪವೃಕ್ಷ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಸೂಕ್ತ ಅಂತರ್ಬೆಳೆಗಳ ಮೂಲಕ ತೆಂಗು ಬೆಳೆಯನ್ನ ವೈವಿಧ್ಯಗೊಳಿಸುವುದು ಹೇಗೆ, ಈ ಬಗ್ಗೆ ಕೊಯಮತ್ತೂರು ಪ್ರಾದೇಶಿಕ ತೆಂಗು ಅಭಿವೃದ್ಧಿ ಮಂಡಳಿಯ ಅಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಸುಪ್ರಿಯಾ ಬಿಬಿ ಇವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಪ್ರಸ್ತುತಿ ಕೃಷ್ಣಪ್ಪ ಕೆವಿ. Akashvani Bengaluru ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.